ಎಲ್ಲರಿಗೂ ನಮಸ್ಕಾರ, ನಾನು ಸಿಂಚು. ಇವತ್ತು ಮಂಗಳವಾರ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಪೂಜೆ, ನಮ್ಮೂರಲ್ಲಿ ಒಂದು ಚಿಕ್ಕ ಹಬ್ಬ ಇತ್ತು. ಆ ಹಬ್ಬ ಯಾವುದು ಅಂತ ಫುಲ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ ಕೇಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನಮ್ಮ ಏರಿಯಾದಲ್ಲಿಯೂ ಕೂಡ ರಂಗೋಲಿನೆಲ್ಲ ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ದೇವಸ್ಥಾನ ಕಡೆ ಹೋಗೋಣ ಅಂತ ಹೋಗ್ತಿದ್ವಿ. ದೇವಸ್ಥಾನದಲ್ಲೂ ಕೂಡ ಮಜ್ಜಿಗೆ ಮತ್ತು ಪಾನಕ ಎಲ್ಲ ರೆಡಿ ಮಾಡ್ಕೋತಿದ್ರು. ಯಾಕೆ ಅಂತ ಹೇಳಿದರೆ ಇವತ್ತು ಪರ್ಸೆ ಜನ ಬರ್ತಾರೆ. ಪರ್ಸೆ ಜನ ಅಂತ ಹೇಳಿದರೆ ನಮ್ಮ ಈ ನರಸೀಪುರ, ಕೊಳ್ಳೇಗಾಲ ಮತ್ತು ಹನೂರು, ಚಾಮರಾಜನಗರ ಈ ಕಡೆ ಇರೋರಿಗೆಲ್ಲ ಇದು ಗೊತ್ತೇ ಇರುತ್ತೆ. ಶಿವರಾತ್ರಿ ಹಬ್ಬ ಮೂರು ದಿನ ಅಂತ ಹೇಳಿ ನಮ್ಮ ಚಾಮರಾಜನಗರದಿಂದ ತುಂಬಾ ಜನ ನಡ್ ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡೋಗಿ ರಿಟರ್ನ್ ನಡ್ಕೊಂಡು ಬರೋದನ್ನೇ ಪರ್ಸೆ ಜನ ಅಂತ ಹೇಳೋದು. ಶಿವರಾತ್ರಿ ಹಬ್ಬ ಮೂರು ದಿನ ಅಂತ ಹೇಳಿ ನಮ್ಮ ಚಾಮರಾಜನಗರದಿಂದ ತುಂಬಾ ಜನ ನಡ್ಕೊಂಡು ಹೋಗ್ತಾರೆ. ಹಾಗೆ ಶಿವರಾತ್ರಿ ಹಬ್ಬದ ದಿನ ಪರ್ಸೆ ಜನ ಎಲ್ಲ ಬೆಟ್ಟದಲ್ಲಿರಬೇಕು. ಇವತ್ತಿಗೆ ಒಂಬತ್ತು ದಿನ ರಿಟರ್ನ್ ಎಲ್ಲರೂ ನಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ನಮ್ಮೂರಲ್ಲಿ ಹಬ್ಬ ಥರನೇ ಆಚರಣೆ ಮಾಡ್ತೀವಿ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ, ಈ ಸೈಡ್ ನಮ್ಮೂರು ಸೈಡ್ ಇರೋರಿಗೆಲ್ಲ ಗೊತ್ತಿರುತ್ತೆ. ಅಲ್ಲಿ ನೋಡ್ಬೋದು ನೀವು, ತುಂಬಾ ಜನ ಇದ್ದರು. ಇಷ್ಟು ಜನನೂ ಕೂಡ ಪರ್ಸೆ ಜನ. ಇವರೆಲ್ಲ ಒಟ್ಟಿಗೆ ಬರೋ ತನಕನೂ ವೆಯ್ಟ್ ಮಾಡಿ ಎಲ್ಲರೂ ಬಂದಮೇಲೆ ಊರಿನ ದೊಡ್ಡವ್ರು ಹೋಗಿ ವಾಲ್ಗ ಮುಖಾಂತರ ಇವ್ರನ್ನ ಕಟ್ಕೊಂಡು ಬರ್ತಾರೆ. ಹಾಗೆ ಅಕ್ಕಪಕ್ಕ ಎಲ್ಲ ಮಜ್ಜಿಗೆ ಪಾನಕ ಎಲ್ಲನೂ ಕೊಡ್ತಾಯಿದ್ರು. ಏಕೆಂದರೆ ಇವರಿಗೆ ಸಾಕಾಗಿ ಬಂದಿರ್ತಾರೆ, ಬೆಟ್ಟದಿಂದ ನಡ್ಕೊಂಡು ಬಂದಿರ್ತಾರೆ ಅಂತೇಳಿ ಎಲ್ಲರಿಗೂ ಮಜ್ಜಿಗೆ ಪಾನಕನೂ ಕೂಡ ಕೊಡ್ತಾಯಿದ್ರು. ಪರ್ಸೆ ಜನ ಎಲ್ಲ ದೇವ್ರ ಜೈಕಾರನ ಹಾಕ್ತಾ ಸ್ವಲ್ಪ ಜನ ಮಜ್ಜಿಗೆ ಪಾನಕ ಇಸ್ಕೊಂಡು ಕುಡಿತಾ ಎಲ್ಲ ಹೋಗ್ತಿದ್ದಾರೆ. ಏರಿಯಾ ಏರಿಯಾಗೂ ಇವತ್ತು ಹಬ್ಬ ಅಂತ ಹೇಳ್ಬೋದು. ಇವತ್ತು ಇವರು ಬಂದು ಒಂಬತ್ತು ದಿನ ಆಗಿದೆಯಲ್ಲ, ಅದಕ್ಕೆ ಎಲ್ಲರ ಮನೆಯಲ್ಲೂ ಕೂಡ ಹಬ್ಬ ಥರನೇ ಆಚರಣೆ ಮಾಡೋದು ನಮ್ಮ ಚಾಮರಾಜನಗರದಲ್ಲಿ. ಹಾಗೆ ಎಲ್ಲರ ಮನೆಯಲ್ಲೂ ಕೂಡ ಹಬ್ಬದ ಅಡುಗೆನ ಮಾಡಿರ್ತಾರೆ. ಅವ್ರು ಒಬ್ಬಟ್ಟು, ಕಜ್ಜಾಯ ಏನು ಹಬ್ಬ ಅಡುಗೆ ಮಾಡಿರ್ತಾರಲ್ಲ ಅದನ್ನೆಲ್ಲನೂ ಬಡಿಸಿ ಅವ್ರನ್ನ ಕರ್ಕೊಂಬಂದು ಒಬ್ಬೊಬ್ಬರು ಮನೆಯಲ್ಲೂ ಕೂಡ ಅವ್ರ ಕೈಲಿ ಧೂಪನ ಹಾಕಿಸಿ ಅವರಿಗೆ ಊಟನ ಬಡಿಸಿ ಊಟನ ಮಾಡಿಸಿ ಅವ್ರಿಗೇನು ಇಷ್ಟ ಒಬ್ಬಟ್ಟು ಕಜ್ಜಾಯ ಏನಿದೆ ಅದು ಸ್ವೀಟನ್ನ ಕೊಟ್ಟು ಅವರ ಆಶೀರ್ವಾದ ತಗೊಂಡು ಹೊರಡೋದು ಈ ಊರಿನ ಒಂದು ಪದ್ಧತಿ. ನಾನೊಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಲ್ಲ, ಇದು ನಾವು ಈ ಹಬ್ಬ ಮಾಡಲ್ಲ, ಮುಂದೆ ಮನೆಯವರು ಹಬ್ಬ ಮಾಡ್ತಿದ್ದಾರೆ. ಆ ವಿಡಿಯೋ ಕ್ಲಿಪ್ಪಿಂಗ್ನ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇವರೆಲ್ಲ ನಡ್ಕೊಂಡೋಗಿ ಬಂದಿರೋರು, ಅವ್ರು ಕರ್ಕೊಂಬಂದು ಅವ್ರ ಕೈಲಿ ಧೂಪನ ಹಾಕಿಸಿ ಊಟನ ಮಾಡಿಸಿ ಕಳಿಸ್ತಾ ಇದ್ದಾರೆ. ನಾವು ಕೂಡ ಒಂದು ಐದು ಜನ ಹತ್ರ ಆಶೀರ್ವಾದನ ತಗೊಂಡು ಮನೆಯಲ್ಲಿ ಅಮ್ಮ ಪ ಖಾರ ಪೊಂಗಲ್ ಮತ್ತು ಬಜ್ಜಿ ಸ್ವಲ್ಪ ಪಾಯಸ ಮಾಡಿದರು. ಹಾಗೆ ಅಲ್ಲಿ ಇಸ್ಕೊಂಬಂದಿದ್ದ ಪಾನಕ ಮಜ್ಜಿಗೆ ಎಲ್ಲನೂ ಕುಡಿದು ಈ ದಿನನ ಇಲ್ಲಿಗೆ ನಾನು ಎಂಡ್ ಮಾಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.